ಬಂಗಾರಪೇಟೆ ತಾಲೂಕು ತಹಶೀಲ್ದಾರ್ ಹುದ್ದೆಗೆ ಪೈಪೋಟಿ. ನ್ಯೂಸ್ ಫೈವ್ಗೆ ಸ್ವಾಗತ. ಬಂಗಾರಪೇಟೆ ತಾಲೂಕು ತಹಶೀಲ್ದಾರ್ ಹುದ್ದೆಗೆ ಪೈಪೋಟಿ ನಡೀತಾ ಇದ್ದು, ಕೊಠಡಿ ಬೀಗ ತೆರೆಯದೆ ಬಂಗಾರಪೇಟೆ ತಹಶೀಲ್ದಾರ್ ಕಾದು ನಿಂತಿದ್ದಾರೆ. ಬಂಗಾರಪೇಟೆ ತಹಶೀಲ್ದಾರ್ ವರ್ಗಾವಣೆ ವಿಚಾರ ಜಟಾಪಟಿ ನಡೀತಾ ಇದ್ದು, ಇತ್ತೀಚೆಗೆ ವರ್ಗಾವಣೆಯಾಗಿದ್ದ ತಹಶೀಲ್ದಾರ್ ವೆಂಕಟೇಶಪ್ಪ ವರ್ಗಾವಣೆಗೆ ಕೆಇಟಿ ತಡೆ ನೀಡಲಾಗಿತ್ತು. ದಿಢೀರ್ ವರ್ಗಾವಣೆ ಹಿನ್ನೆಲೆ ಕೆಇಟಿಯಿಂದ ನಿನ್ನೆ ತಡೆಯಾಜ್ಞೆ ತಂದಿರುವ ತಹಶೀಲ್ದಾರ್ ವೆಂಕಟೇಶಪ್ಪ ಇಂದು ಬಂಗಾರಪೇಟೆ ತಹಶೀಲ್ದಾರ್ ಕಚೇರಿಗೆ ವೆಂಕಟೇಶಪ್ಪ ಬಂದಾಗ ಹೈ ಡ್ರಾಮಾ ಶುರುವಾಗಿದೆ. ಬಂಗಾರಪೇಟೆ ತಹಶೀಲ್ದಾರ್ ಕೊಠಡಿಗೆ ಬೀಗ ಜಡಿದಿರುವ ಸಿಬ್ಬಂದಿ ಮರಳಿ ತಹಶೀಲ್ದಾರ್ ಆಗಿ ಅಧಿಕಾರ ವಹಿಸಿಕೊಳ್ಳಲು ಆಗಮಿಸಿದ್ದ ವೆಂಕಟೇಶಪ್ಪ ವರ್ಗಾವಣೆ ಹಿನ್ನೆಲೆ ಬಂಗಾರಪೇಟೆ ತಹಶೀಲ್ದಾರ್ ಆಗಿ ನೇಮಕವಾಗಿದ್ದ ಸುಜಾತ ಇದೀಗ ಮತ್ತದೇ ತಹಶೀಲ್ದಾರ್ ಅಧಿಕಾರ ವಹಿಸಿಕೊಳ್ಳಲು ಶಾಸಕ ನಾರಾಯಣಸ್ವಾಮಿ ವಿರೋಧ ಸಾಧ್ಯತೆ ಹಿನ್ನೆಲೆ ಸ್ಥಳಕ್ಕೆ ಆಗಮಿಸಿದ ಬಂಗಾರಪೇಟೆ ಹಾಲಿ ತಹಶೀಲ್ದಾರ್ ಸುಜಾತ ಇನ್ನು ಕೆಇಟಿ ಆದೇಶದಂತೆ ವೆಂಕಟೇಶಪ್ಪ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಲು ನಕಾರ ಮಾಡಲಾಗಿದೆ. ಬೇರೆ ಕೊಠಡಿಯಲ್ಲಿ ತಹಶೀಲ್ದಾರ್ ವೆಂಕಟೇಶಪ್ಪ ಕುಳಿತಿದ್ದು ಒಂದು ರೀತಿಯ ಹೈ ಡ್ರಾಮಾ ಸೃಷ್ಟಿಯಾಗಿತ್ತು ಅಂತಲೇ ಹೇಳಬಹುದು. Vimala Deepak, Newsefile five, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಈಗಲೇ ಕಳಿಸ್ತೀನಿ ಸರ್.
ಬರ್ರ ಯಾರಿದ್ದಾರೆ? ಪ್ರಭಾಕರ್, ಬಾಗಿಲು ತೆಗಿಯಕ್ಕೆ ಹೇಳಿ, ಓಪನ್ ಮಾಡಕ್ಕೆ.
ಸುಮ್ಮನೆ ನಾವು ಬಂದ್ವಿ. ಅಲ್ಲ, ಯಾವಾಗ ಬರ್ತಾ ಇರ್ಬೇಕು ಪೊಲೀಸು. ಸುಮ್ಮನೆ ಬಂದಿದ್ದೀವಿ. ಸುಮ್ಮನೆ ಇಲ್ಲ, ಏನೋ ಡ್ರಾಮಾ ನಮ್ಗೆ ಗೊತ್ತಿಲ್ಲ ಯಾಕೆ ಬರಕ್ಕೆ ಎಲ್ಲ.